ತಹಸೀಲ್ದಾರ್ ಸಾರಿಗೆ ಮುಖಾಂತರ ನಾವು ಈ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ರಾಮದೂರಕ್ಕೆ ಹೊಸ ರೈಲು ಮಾರ್ಗ ಹಾಗೂ ವಿವಿಧ ಬೇಡಿಕೆಗಳಿಗಾಗಿ ಈಗಾಗಲೇ ಓದೋದಿ ಯೋಜನೆ ಜೂನ್ ಇಪ್ಪತ್ತ್ ಮೂರರನ್ನು ಮನವಿ ಕೊಟ್ಟಿದ್ದೀವಿ ಮನವಿ ಮುಖಾಂತರ ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದರೆ ಉಪವಾಸ ತೆಗೆದುಕೊಡ್ತೀವಿ ಅಂತ ನಾವು ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಅದರ ಪ್ರಕಾರ ಒಂದು ಶಾರ್ಟ್ ಕಟ್ ನಾವು ಓದಿರ್ತೇವೆ ಮೇಲ್ಕಾಲೇಕ್ಷ ನಿಷೇಧಾನಯ ಕಲೇಗಾರ ರಾಜ್ಯಾಧ್ಯಕ್ಷರು ನ್ಯಾಷನಲ್ ಮಂಡೇಸ್ ಆಫ್ ರೈಲು ಸಂಖ್ಯೆ ರಾಮದೂರು ತಮ್ಮಲ್ಲಿ ವಿನಂತಿ ಏನೆಂದರೆ ಹಲವು ವರ್ಷಗಳ ನಮ್ಮ ಮಾನವ ಹಕ್ಕು ಸಂಘಟನೆ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ರೈತರ ಹಿತದೃಷ್ಟಿಯಿಂದ ಸಾಕಷ್ಟು ಸಾರಿ ಪ್ರತಿಭಟನೆ ಮಾಡುತ್ತಾ ಬಂದಿದ್ದೇವೆ ಕಾರಣ ನಮ್ಮಕ್ಕೆ ಹೊಸ ಇರುವ ಮಾರ್ಗ ಆಗುವುದಕ್ಕಾಗಿ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸರ್ವರ್ ಸಮಸ್ಯೆ ಮತ್ತು ರೈತರ ಹಾಗೂ ಸಾರ್ವಜನಿಕರ ಕೆಲಸಗಳು ಬಹಳ ವಿಳಂಬ ಆಗುತ್ತಿರುವುದು ಹಾಗೂ ಬಡವರಿಗೆ ಆಸೆ ಮನೆ ಮನೆ ಸಲುವಾಗಿ ಮನವಿ ಕೊಟ್ಟಿದ್ದು ಇರುತ್ತದೆ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರೂ ಮನವಿಯನ್ನು ತಮ್ಮ ತಮಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದಿದೆ ಆದರೂ ಯಾವುದೇ ರೀತಿ ನಮಗೆ ಸ್ಪಂದನೆ ಸಿಕ್ಕಿಲ್ಲ ಅದಕ್ಕಾಗಿ ನಮ್ಮ ವೇದಿಕೆ ಮುಖಾಂತರ ಹಾಗೆಲ್ಲ ಹಿರಿಯರ ಪ್ರಮುಖರು ಪದಾಧಿಕಾರಿ ಕೂಡಿ ನಾವು ದಿನಾಂಕ ಮೂವತ್ತು ವರ್ಷಕ್ಕೂ ಸರ್ ಮೂವತ್ತಿನ ಪತ್ರಕರ್ತರು ಫಂಕ್ಷನ್ಗಳು ಮೂವತ್ತು ನಾಲ್ಕು ತಾರೀಕಿಗೆ ಹೀಗಾಗಿ ನಮಗೆ ಸರ್ ತಾಗಿ ಹನ್ನೊಂದು ತಾರೀಕು ಆಗ್ತೀವಿ ಸರ್ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಎಲ್ಲ ಸಂಘಟನೆ ಕೂಡಿ ನಮ್ಮ ಪದಾರ್ಥ ಕೂಡಿ ಉಪವಾಸ ಸತ್ತಾಗಿರೋ ತಮ್ಮ ಆಫೀಸಿನ ಎದುರಿಗೆ పెండాలాక కుదాదు అది మనివీసేవి ఇకి ననుమతి కొద్ది ನಮ್ಮ రెడ్పడ నెంబర్ సాయబీ నమే ఆడ